Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಮಂಡೇ, ಕೊನೆಯ ಕಾರ್ತಿಕ್ ಸೋಮವಾರ ಇವತ್ತು. ಸೊ ನಾಳೆ ಮತ್ತು ನಾಳಿದ್ದು ನಮ್ಮೂರಲ್ಲಿ ಗ್ರಾಮ ದೇವತೆ ಹಬ್ಬ ಇದೆ. ಮನೆಯೆಲ್ಲ ಆಲ್ಮೋಸ್ಟ್ ಎಲ್ಲ ಮತ್ತೆ ಮತ್ತೆ ಅಂದರೆ ಹಂಗೆ ಲೈಟಾಗಿ ಕ್ಲೀನ್ ಮಾಡಿಕೊಂಡು ಇವಾಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀವಿ. ಅದು ದೇವ್ರ ಮನೆಯೆಲ್ಲ ರೆಡಿ ಮಾಡಿದ್ದೀನಿ ದೀಪ ಹಚ್ಕೊಳ್ಳೋಕ್ಕೆ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ಶಿವ ಅವ್ರ ಬರ್ಡೇ. ಇವತ್ತು ಅವರು ಇದು ಶಬರಿಮಲೆಯಲ್ಲಿದ್ದಾರೆ. ಅವರು ಹೊರಟಿದ್ದು ಸ್ಯಾಟರ್ಡೆ ನೈಟು. ಇವತ್ತು ಮಂಡೇ ಅಂದರೆ ಮೊನ್ನೆ ನೈಟ್ ಹೊರಟಿದ್ದಾರೆ. ಇವತ್ತು ದರ್ಶನ ಮುಗಿಸ್ಕೊಂಡು ಇವತ್ತು ಹೊರಡ್ತಾರಂತೆ ಈವ್ನಿಂಗ್ ಅಷ್ಟರಲ್ಲಿ. ಇವತ್ತು ಅವ್ರ ಬರ್ಡೇ. ಸೊ ಹೆಂಗೆ ಇವತ್ತು ಮಂಡೇ ಬೇರೆ, ನಾನು ದೇವಸ್ಥಾನಕ್ಕೆ ಹೋಗಿ ನಮ್ಮ ಮನೆ ಕ್ಲೀನಿಂಗ್ ಪೇಂಟಿಂಗ್ ಅಂತ ದೇವಸ್ಥಾನಕ್ಕೆಲ್ಲ ಹೋಗಿರಲಿಲ್ಲ. ಸೊ ಇವತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲೇ ಮನೆ ಹತ್ರ ಒಂದು ದೇವಸ್ಥಾನ ಇದೆ, ಮಹದೇಶ್ವರ ದೇವಸ್ಥಾನ, ಅಲ್ಲೂ ಅಲ್ಲಿಗೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲ ರೆಡಿ ಆಗಿದೆ ದೇವ್ರ ಮನೆ ಎಲ್ಲ, ಜಸ್ಟ್ ದೀಪ ಹಚ್ಚೋದಷ್ಟೇ. ಇಷ್ಟೊತ್ತವರೆಗೂ ಮಾರ್ನಿಂಗ್ ಸೆವೆನ್ನಿಗೆ ಸೆವೆನ್ನಿಂದ ಸ್ಟಾರ್ಟ್ ಮಾಡಿರೋದು, ಇವಾಗ ಟೆನ್ನು, ತ್ರೀ ಅವರ್ಸ್ ಆಗಿದೆ. ಬನ್ನಿ ದೀಪ ಎಲ್ಲ ಹಚ್ಬಿಡೋಣ. ಹಚ್ಬಿಟ್ಟು ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಆಮೇಲೆ ಟಿಫನ್ ಮಾಡಬೇಕು. ಟಿಫನು ಇನ್ನೂ ರೆಡಿ ಆಗಿಲ್ಲ, ಮಮ್ಮಿ ಇವಾಗ ಸ್ನಾನ ಮಾಡ್ತಾಯಿದ್ದಾರೆ.
ಹಾಗೆ ಫ್ರೆಂಡ್ಸ್, ಇವಾಗ ದೇವ್ರ ಮನೆ ಎಲ್ಲ ರೆಡಿ ಆಯಿತು. ಇವಾಗ ನಾನು ರೆಡಿ ಮಾಡಿಬಿಟ್ಟು ಆಲ್ಮೋಸ್ಟ್ ಟೂ ತ್ರೀ ಅವರ್ಸಿಂದ ದೇವ್ರ ಮನೆ ಎಲ್ಲ ರೆಡಿ ಮಾಡಿ ಹೂವು ಹೂ ಮುಡಿಸಿ ದೇವ್ರಿಗೆ ಹೊರಗಡೆ ಒಳಗಡೆ ತುಳಸಿ ಕಟ್ಟೆಗೆ, ಮೇನ್ ಹೊಸ್ಲಿಗೆ, ದೇವ್ರ ಮನೆ ಹೊಸ್ಲಿಗೆ ಎಲ್ಲದಕ್ಕೂ ರೆಡಿ ಮಾಡಿ ಇವಾಗ ದೀಪನೂ ಹಚ್ಚಾಯಿತು. ನಾನು ಬೆಳಗ್ಗೆ ಎದ್ದ ತಕ್ಷಣ ಬೇರೆ ಏನೂ ಕೆಲಸ ಮಾಡೋದಕ್ಕೆ ಹೋಗಲಿಲ್ಲ, ಡೈರೆಕ್ಟ್ ಸ್ನಾನಕ್ಕೆ ಹೋಗಿ ಪೂಜೆ ಮಾಡೋದಕ್ಕೆ ರೆಡಿ ಮಾಡಿಕೊಂಡೆ. ಹಾಗೆ ಫ್ರೆಂಡ್ಸ್, ಸ್ಪೆಷಲಿ ಮಂಡೇ ನನಗೇನೆಂದರೆ ಒಂಥರ ಗುಡ್ ವೈಬ್ ಅಂತ ಅನ್ನೋ ಥರ ಇರುತ್ತೆ. ಯಾಕಂದರೆ ನಾನು ಸುಮಾರು ವರ್ಷವೇ ಆಯಿತು ಮಂಡೇ ನಾನ್ ವೆಜ್ ಏನೂ ತಿನ್ನಲ್ಲ. ಹಾಗಾಗಿ ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಬಿಡ್ತೀನಿ ಮಂಡೇ ಮಂಡೇ ಎವ್ರಿ ಮಂಡೇನೂ. ಒಂಥರ ಏನೋ ಒಂಥರ ಪಾಸಿಟಿವಿಟಿ ಬರುತ್ತೆ ಮಂಡೇ ಅಂದರೆ. ಮಂಡೇ ಆ್ಯಂಡ್ ಸ್ಯಾಟರ್ಡೇನೂ ಅಷ್ಟೇ. ಸ್ಯಾಟರ್ಡೇ ಸ್ಯಾಟರ್ಡೇನೂ ತುಂಬ ಮಂಡೇಗಿಂತ ತುಂಬ ಗುಡ್ ವೈಬ್ ಬರುತ್ತೆ. ಯಾಕಂದರೆ ನಾನು ಸ್ಯಾಟ ಕಾಲೇಜ್ ಟೈಮ್ ಇದ್ದಾಗಿಂದನೂ ಸ್ಕೂಲ್ ಟೈಮ್ ಇದ್ದಾಗಿಂದನೂ ನಾನು ಸ್ಯಾಟರ್ಡೇ ನಾನ್ ವೆಜ್ ತಿನ್ನಲ್ಲ. ಹಾಗೆ ಅದೊಂಥರ ಗುಡ್ ವೈಬ್. ಮಾರ್ನಿಂಗ್ ಎದ್ದ ತಕ್ಷಣ ಪೂಜೆ ಮಾಡೋದು ಅದೆಲ್ಲ ಒಂಥರ ಮನಸ್ಸಿಗೆ ಆರಾಮ ಅನಿಸುತ್ತೆ. ಆ್ಯಂಡ್ ಇನ್ನೊಂದು ಏನಂತಂದರೆ, ಇವತ್ತು ಶಿವ ಅವ್ರ ಬರ್ಡೇ ಆಗಿರೋದ್ರಿಂದ ಸ್ವಲ್ಪ ಬೇಜಾರು ಆಗ್ತಾಯಿತ್ತು. ಫಸ್ಟ್ ಬರ್ಡೇ ಅವರು ಜೊತೆ ಫಸ್ಟ್ ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕಾಗ್ ಆಗಲಿಲ್ವಲ್ಲ ಅಂತ ಸ್ವಲ್ಪ ಬೇಜಾರಾಗ್ತಾಯಿತ್ತು.
ಯಾವುದು ಈ ಬೈಕಾ ಆ ಬೈಕಾ?
ಆಚೆ ಇರೋದು.
ನಾನು ಆವಾಗಲೇ ಹೇಳ್ದಾಗೆ ಪೂಜೆ ಎಲ್ಲ ಮುಗಿಸಿ ಇವಾಗ ನಾ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ, ನಾನು ಮತ್ತು ನನ್ನ ತಮ್ಮ. ಮನೆ ಹತ್ರನೇ ಇದೆ, ಸ್ವಲ್ಪ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ, ಜಾಸ್ತಿ ದೂರ ಏನಿಲ್ಲ. ಮಹದೇಶ್ವರ ದೇವಸ್ಥಾನ ಇದೆ, ನೀವು ನೋಡ್ತಾ ಇದ್ದೀರಲ್ಲ ಅದೇ ದೇವಸ್ಥಾನ ಹೋಗ್ತಾಯಿದ್ದೀವಿ.
ಹೋಗಿ ಮುಂದೆ.
ಪಾದ ಪಾದ ಶ್ರೀಪಾದ ಶಿವಪಾದ ಹರಪಾದ ಗುರುಪಾದ ಆದಿಪಾದ ಅನಾದಿಪಾದ ಏಳ್ಮಲೆಯ ಒಡೆಯ ಮಾದೇವನ ಪಾದಕ್ಕೆ ಒಂದ್ಸಲ ಉಘೇಂದ್ರಪ್ಪ.
ದೇವ್ರ ದರ್ಶನವೂ ಆಯಿತು. ಮಂಗಳಾರತಿ ತೊಗೊಂಡು ಪ್ರದಕ್ಷಿಣೆ ಹಾಕೊಂಡು ಪ್ರದಕ್ಷಿಣೆ ಹಾಕೊಂಬರೋಣ ಅಂತ ಹೋಗ್ತಾಯಿದ್ದೀವಿ. ಪ್ರದಕ್ಷಿಣೆ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಇವಾಗ ಮನೆಗೆ ಹೊರಡ್ತೀವಿ. ಟೈಮ್ ತುಂಬ ಟೈಮ್ ಆಗಿದೆ, ತಿಂಡಿನೂ ತಿಂದಿಲ್ಲ ನಾವು. ಸುಮಾರು ಹತ್ತುವರೆ ಹನ್ನೊಂದು ಗಂಟೆ ಆಗಿದೆ, ತಿಂಡಿನೂ ತಿಂದಿಲ್ಲ. ಹೋಗಿ ಟಿಫನ್ ಮಮ್ಮಿ ಹೋಗೋಷ್ಟರಲ್ಲಿ ಸ್ನಾನ ಎಲ್ಲ ಮಾಡಿ ಅವರು ಪೂಜೆ ಮಾಡ್ತಾಯಿರ್ತಾರೆ. ಹೋಗಿ ಸ್ವಲ್ಪ ಟಿಫನ್ ಮಾಡೋದಕ್ಕೆ ಹೆಲ್ಪ್ ಮಾಡಬೇಕು ಮಮ್ಮಿಗೆ. ಗಾಯ್ಸ್, ಇವಾಗ ನೀವು ನೋಡ್ತಾ ಇರೋದು ಯಾವ ಮನೆ ಅಂತ ಹೇಳಿದ್ರೆ, ನಾವು ಕೆಳಗಡೆ ರೆಂಟು ಕೊಟ್ಟಿದ್ವಿ, ಇವಾಗ ಅವ್ರು ಖಾಲಿ ಮಾಡಿದ್ದಾರೆ. ಸೊ ಅಲ್ಲೇ ನಾವು ಕಿಚನೆಲ್ಲ ಶಿಫ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅಲ್ಲಿಗೆ ಬಂದೆ, ಕಿಚನೆಲ್ಲ ಅಡುಗೆ ಎಲ್ಲ ಅಲ್ಲೇ ಮಾಡಿ ಮಾಡ್ತಾ ಇರೋದು ನಾವು ಇವಾಗ. ಮಮ್ಮಿ ಕೆಳ ನಾನು ಮೇಲೆಲ್ಲ ಪೂಜೆ ಎಲ್ಲ ಮಾಡಿ ರೆಡಿ ಮಾಡಿದ್ದೆ. ಇವಾಗ ಮಮ್ಮಿ ಕೆಳಗಡೆ ಪೂಜೆ ಮಾಡೋಕ್ಕೆ ಬಂದಿದ್ದಾರೆ ಸ್ನಾನ ಮಾಡಿಕೊಂಡು. ಅವರು ಪೂಜೆ ಮುಗಿಸ್ಕೊಬಿಟ್ರೆ ಇವಾಗ ತಿಂಡಿ ತಿನ್ಕೊಬೋದು.
ಹಾಗೆ ಫ್ರೆಂಡ್ಸ್, ಟೈಮ್ ಇವಾಗ ಲೆವೆನ್ ಆಗಿಬಿಟ್ಟಿದೆ. ತಿಂಡಿನೂ ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗ್ತಾಯಿದೆ. ಇವಾಗ ಚಟ್ನಿಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಇಡ್ಲಿಗೆ ಇಡ್ಲಿ ರೆಡಿ ಆಗ್ತಾಯಿದೆ. ಸೊ ಚಟ್ನಿ ಮಾಡ್ಕೊಂಬಿಡೋಣ ಅಂತ ಚಟ್ನಿಗೆ ರೆಡಿ ಮಾಡ್ತಾಯಿದ್ದೀನಿ. ಮಮ್ಮಿ ಇನ್ನೂ ಪೂಜೆ ಮುಗಿಸಿಲ್ಲ, ಅವರು ಸ್ನಾನ ಮಾಡಿ ಕೆಲಸ ಎಲ್ಲ ಮುಗಿಸಿದ್ದು ಲೇಟ್ ಆಯಿತು. ಸೊ ಪೂಜೆ ಇನ್ನೂ ಮುಗಿಸಿಲ್ಲ. ಹಾಗೆ ಫ್ರೆಂಡ್ಸ್, ಟಿಫನ್ ಎಲ್ಲ ಆಯಿತು. ಇವಾಗ ರಿಲೇಟಿವ್ದೊಬ್ರದ್ದು ಎಂಗೇಜ್ಮೆಂಟ್ ಇದೆ ಮನೆ ಹತ್ರನೇ, ಒಂದು ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ರೆಡಿಯಾಗಿ ನಾನು ಮತ್ತು ಮಮ್ಮಿ ಹೋಗ್ತಾಯಿದ್ದೀವಿ. ಆಲ್ರೆಡಿ ಟ್ವೆಲ್ ಆಗಿದೆ ಟೈಮು. ಹೋಗಿ ಹೋಗಿ ರಿಸೆಪ್ಷನ್ ಎಲ್ಲ ಸ್ಟಾರ್ಟ್ ಆಗಿರುತ್ತೆ. ಸೊ ಇವಾಗ ಹೋಗೋಣ ಅಂತ. ಆ್ಯಕ್ಚುಲಿ ನಂದು ಹೋಗೋ ಪ್ಲ್ಯಾನ್ ಇರಲಿಲ್ಲ, ಮನೇಲಿ ನಾನು ಒಬ್ಬಳೇ ಇರ್ತೀನಿ, ನನ್ನ ತಮ್ಮನೂ ಹೋಗ್ತೀನಿ ಅಂತ ಹೇಳ್ದ. ಸೊ ಪಪ್ಪ ಡ್ಯೂಟಿ ಹೋಗಿದ್ರಲ್ಲ, ಒಬ್ಬಳೇ ಏನು ಮಾಡ್ತೀಯ ಬಾ ಅಂತ ಮಮ್ಮಿ ಕರೆದ್ರು. ಸೊ ನಾನು ಹೋಗ್ತಾಯಿದ್ದೀನಿ ರೆಡಿಯಾಗಿ. ಗೈಸ್, ನಮ್ಮ ಮಮ್ಮಿನೂ ರೆಡಿ ಆಗಿಬಿಟ್ಟಿದ್ದಾರೆ. ರಾಹುಲ್, ನೀನು ಬರಲ್ವಾ?
ಬರ್ತೀನಿ ಲೇಟಾಗಿ.
ಊಟದ ಟೈಮಿಗೆ ಬರೋದಾರ ಅಂತಮ್ಮ ಯಾವಾಗಲೂ ಯಾವುದೇ ಫಂಕ್ಷನ್ಗೆ ಹೋದ್ರು ಊಟಕ್ಕೋಸ್ಕರ ಹೋಗೋದು.
ಫಸ್ಟ್ ಫಂಕ್ಷನ್ ಮಾಡೋದು ಊಟಕ್ಕೋಸ್ಕರ.
ಹೋಗೋದಾ?
ಆಂಟಿನೂ ಮಾಡ್ಕೊಂಡು ಬರ್ತಾ.
ಈಗ ನಾನು ಮಮ್ಮಿ ಮತ್ತು ಆಂಟಿ ನಡ್ಕೊಂಡೆ ಹೋಗ್ತಾಯಿದ್ದೀವಿ. ನಮ್ಮ ಮನೆಯಿಂದ ಒಂದು ಟೂ ತ್ರೀ ಮಿನಿಟ್ಸ್ ಆಗ್ಬೋದು ಅಷ್ಟೇ ಅಲ್ಲಿ.
ಫೈನಲಿ ಗೈಸ್ ಫಂಕ್ಷನಿಗೆ ಹೋದ್ವಿ. ನಾನು ಲೇಟ್ ಆಗಿಬಿಡುತ್ತೆ, ಟ್ವೆಲ್ ಆಗಿಬಿಟ್ಟಿದೆ, ಸ್ಟಾರ್ಟ್ ಆಗಿದೆ ಫಂಕ್ಷನು ಅಂದ್ಕೊಂಡು ಹೋದ್ವಿ ನಾನು, ಮಮ್ಮಿ, ಆಂಟಿ ಎಲ್ಲ. ಬಟ್ ಅಲ್ಲಿ ಇನ್ನೂ ಫಂಕ್ಷನ್ ಏನೂ ಸ್ಟಾರ್ಟ್ ಆಗಿರಲಿಲ್ಲ. ಅವಾಗ ತಾನೇ ಹುಡುಗಿಗೆ ಶಾಸ್ತ್ರ ಮಾಡೋಕ್ಕೆ ರೆಡಿ ಮಾಡ್ಕೊತಾಯಿದ್ರು. ಹಾಗೆ ಅವರು ರೆಡಿ ಮಾಡ್ಕೊತಾಯಿದ್ರು, ನಾವು ಹಾಗೆ ಫ್ಯಾಮಿಲಿ ಎಲ್ಲ ಸಿಕ್ಕಿದ್ರು, ಮಾತಾಡ್ತಾ ಕೂತಿದ್ವಿ. ಎಲ್ಲರೂ ಅದು ಇದು ಅಂತ ತಮಾಷೆ ಮಾಡಿಕೊಂಡು ಟೈಮ್ ಪಾಸ್ ಮಾಡ್ಕೊತ ನಾವು ಕೂತಿದ್ವಿ. ಹುಡುಗಿಗೆ ಶಾಸ್ತ್ರ ಎಲ್ಲ ಮುಗಿಸಿ ರಿಸೆಪ್ಷನ್ಗೆ ರೆಡಿ ಮಾಡ್ತಾಯಿದ್ರು. ಇವಾಗ ನಾವು ಫೋಟೋ ತೆಗೆಸ್ಕೊಂಡು ಒಟ್ಟಿಗೆ ಊಟಕ್ಕೆ ಹೋಗ್ಬಿಡೋಣ ಅಂತ ಕೂತಿದ್ದೀವಿ. ರಿಸೆಪ್ಷನ್ಗೆ ಬಂದ ತಕ್ಷಣ ಫೋಟೋ ತೆಗೆಸ್ಕೊಂಡು ನಾವು ಊಟಕ್ಕೆ ಹೋಗ್ತೀವಿ. ಫೈನಲಿ ಹುಡ್ಗ ಹುಡುಗಿದ್ದು ರಿಂಗ್ ಎಕ್ಸ್ಚೇಂಜ್ ಆಯಿತು. ನಾವು ಫ್ಯಾಮಿಲಿ ಎಲ್ಲ ಹೋಗಿ ಫೋಟೋ ತೆಗೆಸ್ಕೊಂಡು ಊಟಕ್ಕೆ ಬಂದ್ವಿ. ಇವಾಗ ಊಟ ಮಾಡ್ತಾಯಿದ್ವಿ. ಊಟನೂ ತುಂಬ ಚೆನ್ನಾಗಿತ್ತು. ಲೇಟ್ ಬೇರೆ ಆಗೋಗಿತ್ತಲ್ಲ, ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಇವಾಗ ನಾವು ಹೊರಡ್ತಾ ಹೊರಡ್ತೀವಿ.
ಗೈಸ್, ಇವಾಗ ಫೈನಲಿ ಫಂಕ್ಷನ್ ಮುಗಿಸ್ಕೊಬಂದು ರೆಸ್ಟ್ ಮಾಡಿದ್ವಿ. ಸ್ವಲ್ಪ ಟಯರ್ಡ್ ಆದಾಗಾಯಿತು. ಈವ್ನಿಂಗ್ ಆಗಿದೆ ಇವಾಗ. ಸ್ವಲ್ಪ saree blouse ಸ್ಟಿಚಿಂಗ್ ಕೊಡೋದಿತ್ತು. ಇವಾಗ ನಾನು ಹೋಗ್ತಾಯಿದ್ದೀನಿ ಕೊಡೋಕ್ಕೆ. ಕೊಟ್ಟಿರೋದಿದೆ ಹಳೇದು, ಇನ್ನೊಂದು ಹಳೇದಲ್ಲ, ತುಂಬ ಒನ್ ಮಂತ್ ಬ್ಯಾಕೇ ಕೊಟ್ಟಿದ್ದೆ. ಇವಾಗ ಸ್ಟಿಚ್ ಮಾಡಿದಾರಂತೆ, ಅದನ್ನು ಇಸ್ಕೊಂಬಂದ್ಬಿಡ್ಬೇಕು. ಇವಾಗ ಇನ್ನೊಂದು ಕೊಟ್ಬಿಟ್ಟು ಅದನ್ನು ಇಸ್ಕೊಂಬರ್ಬೇಕು. ಯಾವುದು ಅಂತ ನಿಮ್ಗೆ ಆಮೇಲೆ ತೋರಿಸ್ತೀನಿ, ಯಾವ ಸ್ಯಾರಿ ಯಾವ ಬ್ಲೌಸ್ ಅಂತ.
ನಾನಿವಾಗ ಬ್ಲೌಸ್ ಸ್ಟಿಚ್ ಕೊಡೋಣ ಅಂತ ಬಂದಿದ್ದೀನಿ. ರೀಸೆಂಟಾಗಿ ಒಂದು ಸ್ಯಾರಿ ತೊಗೊಂಡಿದ್ದೆ, ಅಂದರೆ ಫ್ಯಾನ್ಸಿ ಸ್ಯಾರಿ ಟೈಪ್ ತೊಗೊಂಡಿದ್ದೆ. ಅದನ್ನು ಸ್ಟಿಚ್ ಮಾಡಿ ಅಂತ ಕೊಡೋಕ್ಕೆ ಬಂದಿದ್ದೀನಿ. ಆ್ಯಂಡ್ ಇದಕ್ಕೂ ಮುಂಚೆ ಒಂದು ಸ್ಯಾರಿ ಕೊಟ್ಟಿದ್ದೆ, ಅದು ಬ್ಲೌಸ್ ರೆಡಿಯಾಗಿದೆ ಅಂತ ಹೇಳಿದ್ರು. ಅದನ್ನು ಇಸ್ಕೊಂಬಿಡೋಣ ಅಂತ ಲಾಸ್ಟ್ ವೀಕೇ ರೆಡಿಯಾಗಿದೆ ಅಂತ ಹೇಳಿದ್ರು, ನಾನೇ ಹೋಗೋಕ್ಕಾಗಿರಲಿಲ್ಲ. ಸೊ ಅದನ್ನು ಇಸ್ಕೊಂಡು ಇನ್ನೊಂದು ಸ್ಯಾರಿ ಕೊಟ್ಬಿಡೋಣ ಅಂತ ಬಂದೆ. ಯೂಶ್ವಲಿ ನಾನು ರೀಸೆಂಟಾಗಿ ನಾನು ಸ್ಯಾರಿ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದು. ಆವಾಗಿಂದ ಎಲ್ಲ ಬ್ಲೌಸ್ನು ಇವ್ರ ಹತ್ರನೇ ಸ್ಟಿಚ್ ಮಾಡಿಸೋದು. ಕರೆಕ್ಟಾಗಿ ನನ್ನ ಬಾಡಿ ಫಿಟ್ಟಿಂಗ್ ಹೇಗಿದೆ ಅದೇ ಥರ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ಯಾವುದೂ ಡಿಫ್ರೆನ್ಸ್ ಅನಿಸಲ್ಲ ಯಾವ ಬ್ಲೌಸಲ್ಲೂ, ಕರೆಕ್ಟಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ನಮ್ಮನೆ ಹತ್ರನೇ ಇವರು ಇರೋದು. ಆಮೇಲೆ ಏನಂದರೆ ಮದುವೆ ಟೈಮ್ಗೆ ಎಲ್ಲ ಒಟ್ಟಿಗೆ ಸ್ಯಾರಿಗಳು ತೊಗೊಳೋದಕ್ಕಾಗಲ್ಲ, ಅದಕ್ಕೆ ಇವಾಗಲೇ ಒಂದೊಂದಾಗಿ ತೊಗೊಂಬಿಡೋಣ ಅಂತ ಮಮ್ಮಿ ಹೇಳ್ತಾಯಿದ್ರು. ಅದಕ್ಕೆ ಯಾವಾಗಾದರೂ ಸಿಟಿಗೆ ಹೋದಾಗ ಅವಾಗವಾಗ ಒಂದೊಂದು ತೊಗೊಂಬಂದ್ಬಿಡ್ತೀನಿ. ಅಂದರೆ ತುಂಬ ಗ್ರ್ಯಾಂಡಾಗೂ ತೊಗೊಳಲ್ಲ, ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ ಬೇಕು ಅಂತ ಸಿಂಪಲಾಗಿ ಫ್ಯಾನ್ಸಿ ಸ್ಯಾರಿ ಟೈಪು ಆ ಥರ ತೊಗೊಂಬಿಡ್ತೀನಿ.
ಹಾಗೆ ಫ್ರೆಂಡ್ಸ್, ನೀವು ನೋಡ್ತಾ ಇರೋ ಸ್ಯಾರಿ ಬಂದು ಇವಾಗ ನಾನು ಬ್ಲೌಸ್ ಇಸ್ಕೊಂಬರಕ್ಕೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅದೇ ಸ್ಯಾರಿ ಇದು. ಇದು ಫ್ಯಾ ಇದು ಬಂದು ಸ್ವಲ್ಪ ನೆಟ್ಟೆಡ್ ಫ್ಯಾನ್ಸಿ ಸ್ಯಾರಿ. ಇದು ಮದುವೆ ಟೈಮ್, ಮದುವೆಗೆ ಅಂತಲ್ಲ, ಮದುವೆ ಟೈಮ್ಗೆ ಯಾವುದಕ್ಕಾದ್ರೂ ಬೇಕಾಗುತ್ತೆ ಅಂತ ತಗೊಂಡು ಇಟ್ಕೊಂಡಿರೋದು. ಇದು ಬ್ಲೌಸ್ ಮಾತ್ರ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಡೀಪೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನಂಗೆ ತುಂಬ ಇಷ್ಟ ಆಯಿತು. ಫಿಟ್ಟಿಂಗ್ ಎಲ್ಲ ಸಕ್ಕತ್ತಾಗಿ ಮಾಡಿದ್ದಾರೆ. ನಾನು ಸ್ಟಿಚ್ ಮಾಡಿಸೋದು ಇಲ್ಲೇ ಮನೆ ಹತ್ರನೇ. ನಾನು ಮುಂಚೆ ಎಲ್ಲ ಜಾಸ್ತಿ, ನಾನು ಇತ್ತೀಚೆಗೆ ಜಾಸ್ತಿ ಸ್ಯಾರಿ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿರೋದು. ಅದೆಲ್ಲ ಬ್ಲೌಸೆಲ್ಲ ಅವ್ರ ಹತ್ರನೇ ಸ್ಟಿಚ್ ಮಾಡಿಸಿರೋದು. ಬಟ್ ಎಲ್ಲದಕ್ಕಿಂತ ಇದು ತುಂಬ ಇಷ್ಟ ಆಯಿತು ನನಗೆ ಬ್ಲೌಸು, ಬ್ಯಾಕ್ ಡಿಸೈನು ಮತ್ತು ಫ್ರಂಟದು ಅಷ್ಟೇ ಒಂಥರ ಡಿಫ್ರೆಂಟಾಗಿ ಮಾಡಿದ್ದಾರೆ. ಇವಾಗೆಲ್ಲ ನೀವು ನೋಡ್ತಾ ಇದ್ದೀರಾ, ಫ್ರಂಟು ನೆಕ್ ಡಿಸೈನ್ ಈ ಥರ ಬರ್ತಾಯಿದೆ. ಸೊ ನನಗೂ ಅದೇ ಥರ ಮಾಡಿಕೊಟ್ಟಿದ್ದಾರೆ. ತುಂಬ ತುಂಬ ಇಷ್ಟ ಆಯಿತು. ಫಿಟ್ಟಿಂಗ್ ಅಂತೂ ಕರೆಕ್ಟಾಗಿದೆ ನನಗೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದು ನನಗೆ ಸ್ಯಾರಿ ತುಂಬ ಇಷ್ಟಪಟ್ಟು ತೊಗೊಂಡಿದ್ದು. ನೋಡೋಣ ಯಾವ ಯಾವುದಾದ್ರೂ ಫಂಕ್ಷನ್ ಬಂದರೆ ಹಾಕ್ಕೊಳ್ಳೋಣ, ಹೇಗೆ ಕಾಣಿಸುತ್ತೆ. ಗೈಸ್, ಇವಾಗ ಈವ್ನಿಂಗ್ ಆಯಿತು. ನಾನು, ನಮ್ಮ ಮಮ್ಮಿ, ಪಪ್ಪ, ರಾಹುಲ್ ಎಲ್ಲ ಅಜ್ಜಿ ಮನೆಗೆ ಹೋಗ್ತಾಯಿದ್ದೀವಿ. ಅಲ್ಲಿ ಏನೋ ಪೂಜೆ ಇದೆಯಂತೆ ಅವ್ರ ಮನೇಲಿದ್ದವ್ರದ್ದು. ಸೊ ಬೆಳಗ್ಗೆಯಿಂದ ಓಡಾಡೋದೇ ಆಗಿದೆ. ಇವಾಗ ಸೆವೆನ್ ಆಗಿದೆ, ಓಡ್ತಾ ಇದ್ದೀವಿ. ಹೋಗೋಣ ರಾಹುಲ್.
ಹ್ಞೂ, ಈಗ ಚೆನ್ನಾಗಿ ಬಂದಿಲ್ಲ ನಾನು.
ಚೆನ್ನಾಗಿದೆಯಾ ನೋಡು. ಆಯಿತು ಬಾ, ಲೇಟ್ ಆಗುತ್ತೆ, ಹೊರಟ್ಬಿಡೋಣ. ಮತ್ತೆ ಬರಬೇಕು ವಾಪಸ್ಸು. ಇವಾಗ ಆಲ್ರೆಡಿ ಸೆವೆನ್ ಆಗಿದೆ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಮತ್ತೆ ಬರಬೇಕು.
ಅವ್ನಿಗೆ ಹಾಂ ಉಯ್ ಕೊಡ್ತೀನಿ ಅವ್ನಿಗೆ. ಹೋಗ.
ಗೈಸ್, ನಮ್ಮ ಅಜ್ಜಿ ಮನೆಗೆ ಬಂದ್ವಿ. ಇಲ್ಲಿ ಬರೋವರೆಗೂ ವಡೆ ರೆಡಿ ಮಾಡಿದ್ದಾರೆ. ಎರಡೆರಡು ಕೊಡು ಸಾಕು.
ಹೋಯ್ತೀನಿ.
ಬೇಡ ಬೇಡ, ಈಗ ಬೇಡ, ಆಮೇಲೆ ಮಾಡು.
ಅವ್ನಿಗೆ ಹೋಯ್ತೀನಿ ತಡವ.
ಅದೇ ಕೊಡು ಬೇಕಾದರೆ, ಅವ್ರು ಬಂದಮೇಲೆ, ಪಪ್ಪ ಮಮ್ಮಿ ಬಂದಮೇಲೆ ಹಾಕ್ಕೊಡುವೆ. ಇರೋದೇ ಕೊಡು.
ಮತ್ತೆ ಮತ್ತೆ ತಗೊಂಡಿಯಾ?
ಹ್ಞೂ, ಬತ್ತಾ ಬತ್ತಾ. ಏನು ಮಮ್ಮಿ, ದೇವಸ್ಥಾನಕ್ಕೆ ಬರ್ತೀನಿ ಅಂತ ಬಂದ್ಬಿಟ್ಟು ವಡೆ ತಿಂತ ಕೂತಿದ್ಯಲ್ಲ, ದೇವಸ್ಥಾನಕ್ಕೆ ಹೋಗ್ದೆ?
ಯಾ ಯಾ
ನಮ್ಮವ್ವ ವಡೆ ಮಾಡೋರೆ, ನಮ್ಮಮ್ಮ ವಡೆ ಮಾಡೋರೆ.
ಹ್ಞೂ,
ಆದರೂ ನಮ್ಮ ಅಮ್ಮನ ಕೈಲಿ ತಿಂದರೆ ಇಷ್ಟ.
ಹೌದಾ?
ಏನವ?
ನಾವು ಮಾಡೋದೆಲ್ಲ
ನಾನು ಮಾಡ್ಕೊಂಡು ನಾನು ತಿನ್ನೋಕ್ಕಾಗಲ್ಲ.
ಅಯ್ಯೋ, ಅವತ್ತು
ನಮ್ಮವ್ವ ಮಾಡಿಕೊಟ್ರೆ ಇಷ್ಟ, ಚೆನ್ನಾಗದು.
ಹಂಗಿಲ್ಲ. ಅವತ್ತು ಇದ್ರ ದಿನ ನಾನು ಚೆನ್ನಾಗಿಲ್ಲ,
ಮಾಡಿ ಕೊಟ್ರೆ ಇಷ್ಟ, ಅವರೇ ಮಾಡ್ಕೊಂಡು ಅವರೇ ತಿನ್ನೋಕೆ ಬೇಜಾರು.
ಬೇಜಾರು.
ಚೆಂದಾಗಿದ್ರು ಮಾಡ್ಕೊಡಮ್ಮ ಅವತ್ತು ನನ್ನ ಐಕಳು.
ಯಾವತ್ತು?
ಅವತ್ತು ಇದ್ರ ಹಬ್ಬದ ದಿನ, ದೀಪಾವಳಿ ಹಬ್ಬದ ದಿನ.
ಹಾಂ,
ಹ್ಞೂ,
ಇದು ಚೆನ್ನಾಗೈತೆ ವಡೆ.
ಹ್ಞೂ.
ಚೆನ್ನಾಗಿದ್ದವ.
ಹ್ಞೂ, ಚೆನ್ನಾಗೈತೆ.
ಏನೋ ಕಾಣಿ ಸುಮ್ ಸುಮ್ಮನೆ ಹಂಗೆ ಅಂತಿದ್ದಾವೆ.
ನಿಜ.
ಇಲ್ಲಕ್ಕವ, ಚೆನ್ನಾಗದ.
ಹಾಂ,
ದೇವಸ್ಥಾನ ಲೇಟ ಇನ್ನ?
ಆಯಿತು. ಇನ್ನೇನ ಪೂಜೆ ಮಾಡ ಇತ್ತೇನೇನ ಗಂಟೆ ಒಳಗಿತ್ತ ನೋಡೀಗ.
ಸಾಕು ಬಾ, ತಿಂದೈತಲ್ಲ ಎಲ್ಲ. ಗೊತ್ತಿಲ್ಲ.
ಕೊಂತಮ್ಮ ಕೊಂತಮ್ಮನ ಬರೋದು.
ಹಾ, ಚೆನ್ನಾಗಿ ಬರ್ತಿದ್ದೆ. ಹೌದಾ?
ನಾವಿವಾಗ ದೇವಸ್ಥಾನಕ್ಕೆ ಬಂದ್ವಿ. ನಮ್ಮ ಅಜ್ಜಿ ಮನೆ ಪಕ್ಕನೇ ಇದೆ ದೇವಸ್ಥಾನ. ಬಟ್ ಅಲ್ಲಿ ನೋಡಿದ್ರೆ ನೀವು ನೋಡ್ತಾ ಇದ್ರಲ್ಲ, ಎಷ್ಟೊಂದು ರಶ್ ಇತ್ತು, ಸಖತ್ ರಶ್ ಇತ್ತು. ನಿಂತ್ಕೊಳ್ಳೋದಕ್ಕೂ ಜಾಗ ಇರಲಿಲ್ಲ. ಬೇಗ ನಾವು ದರ್ಶನ ಮಾಡ್ಕೊಂಡು ಬಂದ್ಬಿಟ್ವಿ ಹೊರಗಡೆ. ಹಾಗೆ ಇಲ್ಲಿ ದರ್ಶನ ಆದ ತಕ್ಷಣ ಪ್ರಸಾದನೂ ಇತ್ತು. ನಮ್ಮ ಅಜ್ಜಿ ಮನೆಯವರೆಲ್ಲ ಸೇರಿ ಆಲ್ಮೋಸ್ಟ್ ಸುಮಾರು ಮನೆಯವ್ರು ಎಲ್ಲ ಸೇರಿ ಪ್ರಸಾದ ಕೊಡ್ತಾಯಿದ್ರು. ನಾವು ಪ್ರಸಾದ ತೊಗೊಂಡು ಮನೆಗೆ ಬಂದ್ಬಿಟ್ವಿ. ಅಲ್ಲಿ ತುಂಬ ರಶ್ ಇತ್ತಲ್ಲ, ನಿಂತ್ಕೊಳ್ಳೋಕ್ಕೂ ಜಾಗ ಇರಲಿಲ್ಲ, ಅಲ್ಲಿ ತಿನ್ನೋಕ್ಕೂ ಆಗ್ತಾ ಇರಲಿಲ್ಲ. ತುಂಬ ಬಾತ್ ಕೊಟ್ಟು ಕೊಟ್ಟಿದ್ರು, ಇಟ್ಕೊಳ್ಳೋಕೆ ತುಂಬ ಬಿಸಿ ಇತ್ತು. ಸೊ ಮನೆ ಪಕ್ಕನೇ ಅಲ್ವಾ, ದೇವಸ್ಥಾನ ಪಕ್ಕನೇ ಮನೆ ಇರೋದ್ರಿಂದ ಮನೆಗೆ ತೊಗೊಂಬಂದ್ಬಿಟ್ವಿ. ಅಲ್ಲೇ ತಿಂತಾಯಿದ್ದೀವಿ, ಅಲ್ಲೇ ತಿನ್ಕೊಂಡು ಹೊರಡ್ತೀವಿ.
ಏನು ತಿಂತಿದ್ಯಾ?
ಒಳ್ಳೆ.
ವಡೆ.
ಅಲ್ಲೋಗ ಆ ಕಡೆಗೆ.
ಯಾರು ಮಾಡಿದ್ದು?
ನಂಗೆ ಗೊತ್ತಿಲ್ಲ.
ಹಾ, ತಿಂತಿದ್ದೆ, ಯಾರು ಮಾಡಿದ್ದು ಅಂತ ಗೊತ್ತಿಲ್ವಾ? ಚೆನ್ನಾಯ್ತಾ?
ಚೆನ್ನಾಗೈತೆ.
<laughs> ಬಾತ್ ತಿನ್ನಲ್ವಾ? ಯಾಕೆ?
ಅವ್ವ ವಡೆ ಮಾಡ್ದ.
ಹಾಗೆ ನಾವು ಇವಾಗ ಅಜ್ಜಿ ಮನೆಯಿಂದ ಮಾವನ ಮನೆಗೂ ಬಂದ್ವಿ. ಆ ಅಜ್ಜಿ ಮನೆ ಪಕ್ಕನೇ ಇದೆ ಮಾವನ ಮನೆ. ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಮಾವನ ಮಕ್ಳ ಜೊತೆ ಎಲ್ಲ ಮಾತಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಅವರು ಊಟ ಮಾಡ್ತಾಯಿದ್ರು, ನಾವು ಇವಾಗ ಟೈಮ್ ಆಗಿದೆ ಅಂತ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಆ್ಯಂಡ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ಒಂದು ನನ್ನ ಪುಟ್ಟ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you.